M L A P A ಕಳಿಸಿ ಮೇಲ್ ಕಳಿಸಿದ್ದಾನೆ ಅಲ್ಲಿ, ಇಂಥ ಕುಟುಂಬಕ್ಕೆ ಇಷ್ಟು ಪಾಸ್ಗಳನ್ನು ಕೊಡತಕ್ಕದ್ದು. ನಮ್ಗೆ ಅರ್ಥ ಆಯ್ತಲ್ಲ, ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ರ ನೀವು ಇಲ್ಲಿ? ಇವತ್ತು ಹಾಸನ ಹಾಸನಾಂಬ ದೇವಿ ಇದ್ದಾಳಲ್ಲ, ಗ್ರಾಮ ದೇವತೆ ಹಾಸನ್ಗೆ ಸುಮಾರು ಎಂಟರಿಂದ ಹತ್ತು ಹಳ್ಳಿಗಳಿಗೆ ಗ್ರಾಮ ದೇವತೆಯಲ್ಲಿ ಹಾಸನ ನಗರಕ್ಕೆ ಸುತ್ತಮುತ್ತ ಇರೋ ಆಡಹಳ್ಳಿ ಆಗಿರ್ಬೋದು, ಬೂನಹಳ್ಳಿ ಆಗಿರ್ಬೋದು, ಮತ್ತು ಹಾಸನ ನಗರ ಆಗಿರ್ಬೋದು, ಆ ಭಾಗದಲ್ಲಿ ಗ್ರಾಮ ದೇವತೆ, ಕುಲ ದೇವತೆ, ಅವರ ವಂಶ ಪಾರಂಪರ್ಯ ಪೂಜೆ ಮಾಡೋ ದೇವತೆಗಳವರಲ್ಲಿ ಅವ್ರುಗಳಿಗೆ ಎಂಟ್ರಿ ಇಲ್ಲ. ಕ್ಯೂ ಅಲ್ಲಿ ಬರ್ಬೇಕು ಇವತ್ತು ಅವರಲ್ಲಿ. ಅಟ್ಲೀಸ್ಟ್ ಲಾಸ್ಟ್ ಒಂದು ದಿವಸನಾದ್ರೂ ಕೂಡ ಅಲ್ಲಿ ಆ ಭಾಗದ I D card ತೋರಿಸಿ, ಆಧಾರ್ ಕಾರ್ಡ್ ತೋರಿಸಿ ಅವ್ರಿಗೆ ಒಂದು ದಿವಸ ನೀವು ಬಿಡಂತ ಕೆಲಸ ಮಾಡಿದ್ರೆ ನಿಮ್ಗೆ ಒಪ್ಕೋತಿದ್ದರೆ ನಿಮ್ಮ ನೈತಿಕತೆ ಇದೆ ಅಂತ ನಿಮ್ಗೆ ಅಲ್ಲಿ ನಿಮ್ಗೆ ಆ ಸ್ತಂಭ ಮೇಲೆ ಅಷ್ಟೊಂದು ಗೌರವ ಇದೆ ಅಂತ ಹೇಳಿ ಅಲ್ಲ. ದೇವಿ ಪೂಜೆ ಮಾಡೋ ವಂಶಸ್ಥರಿಗೆ ಪೂಜೆ ಅವಕಾಶ ಇಲ್ಲ, ದರ್ಶನ ಮಾಡೋ ಅವಕಾಶ ಇಲ್ಲ, ಅವ್ರ ಕುಲಸ್ಥರಿಗೆ ಅವಕಾಶ ಇಲ್ಲ, ಅವ್ರ ಗ್ರಾಮ ದೇವತೆ ಗ್ರಾಮದವ್ರಿಗೆ ಅವಕಾಶ ಇಲ್ಲ, ಸ್ಥಳೀಯರಿಗೆ ಅವಕಾಶ ಇಲ್ಲ. ಇನ್ನು ಯಾವ ವಿ I P ಬೇಕು ಸ್ವಾಮಿ ನಿಮ್ಗೆ? ಮೇಡಮ್ ಅವರೇ ಹೇಳಿ, ಯಾವ ವಿ I P ಬೇಕು, ಯಾವ ವಿ ವಿ I P ಬೇಕು ನಿಮ್ಗೆ, ಯಾವ ಪ್ರೋಟೋಕಾಲ್ ಬೇಕು ನಿಮ್ಗೆ ಅಲ್ಲಿ? ನನ್ನ ತಾಯಿ ನಮ್ಮ ನಮ್ಮ ಜಿಲ್ಲೆ ದೇವತೆ ಅವಳು, ನಮ್ಮವ್ರಿಗೆ ತಾಯಿ ದರ್ಶನ ಇಲ್ಲ ಅಂತಂದ್ರೆ ಇನ್ ಯಾರು ಇನ್ ಯಾರು ಪುರುಷಾರ್ಥ ಕೊಡ್ಬೇಕು ಹೇಳಿ? ಯಾರು ಪುರುಷಾರ್ಥ ಕೊಡ್ಬೇಕು? ಯಾರು ಪುರುಷಾರ್ಥಕ್ಕೆ ಮಾಡ್ತಾ ಇದೀರಾ ನೀವು ಇಲ್ಲಿ? ನಿನ್ನೆ ಸ್ಥಳೀಯ ಶಾಸಕರೊಬ್ರು ಪ್ರತಿಭಟನೆ ಕುಂತಿದ್ರು, ಪಾಪ ಮಲಿ ಬಿಟ್ಟರು. ನಾನು ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ ಎಚ್ಚರಿಕೆ ಆಯ್ತು ಅವ್ರಿಗೆ, ಹೌದು ಹೌದಲ್ವಾ ಅಂತ ಹೇಳಿ. ಅವ್ರು ಬಿಗಿಯಾಗಿದ್ರೆ ಇವತ್ತು ಪ್ರೋಟೋಕಾಲ್ ಪ್ರಕಾರ ಅವ್ರು ಬಿಗಿಯಾಗಿರ್ಬೇಕಾಗಿತ್ತು, ಅವ್ರು ಬಿಗಿಯಾಗ್ಲಿಲ್ಲ. ಈ ದುರ್ವ್ಯವಸ್ಥೆಗೆ ಕಾರಣ ಅವರ ವೀಕ್ನೆಸ್ ಅದು. ಸ್ಥಳೀಯ ಶಾಸಕರಾದಂಥವ್ರು ಪ್ರತಿ ಇಂಚಿಂಚು ಕೂಡ ಅದನ್ನ ಅಬ್ಸರ್ವ್ ಮಾಡ್ತಾ ಕೂತಿದ್ರೆ, ನಾನು ಇಲ್ಲಿ ಸ್ಥಳೀಯ ಶಾಸಕ ಅಲ್ಲ, ಇಲ್ಲಿ ಸೋತರ ವ್ಯಕ್ತಿ ಅಲ್ಲ, ಬಟ್ ಈ ಜಿಲ್ಲೆಯ ಒಬ್ಬ ಜವಾಬ್ದಾರಿತ ವ್ಯಕ್ತಿ ನಾನಲ್ಲಿ. ಗಂಟೆ ಗಂಟೆಗೆ ಎಚ್ಚರಿಸ್ತಾ ಇದೀನಿ ನೀವಲ್ಲಿ, ನೀವ್ ಯಾಕೆ ಎಚ್ಚರಿಸ್ತಾ ಇಲ್ಲ ನೀವಲ್ಲಿ? ಇದ್ರ ಬಗ್ಗೆ ಏನ್ ಸ್ಪಷ್ಟೀಕರಣ ಕೊಡ್ತೀರಾ ನೀವಲ್ಲಿ? ಪೂಜೆ ಮಾಡೋ ಪುರೋಹಿತ ವಂಶಸ್ಥರು ಒಳಗಡೆ ಎಂಟ್ರಿ ಇಲ್ಲ, ಅವರ ಎರಡು ಮತ್ತು ಮೂರನೇ ತಲೆಮಾರಿನವ್ರಿಗೆ ಅವಕಾಶ ಇಲ್ಲ. ಎಷ್ಟೋ ಜನ ನನ್ನ ಹತ್ರ ಬಂದು ಕೇಳ್ಕೊಂಡ್ರು, ಆ ಭಾಗದಲ್ಲಿ ಕೆಲವು ಗ್ರಾಮದಲ್ಲೆಲ್ಲ ಬಂದು ಕೇಳಿದ್ರಲ್ಲಿ, ನಮ್ಮ ಗ್ರಾಮ ದೇವತೆ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿ. ಅದನ್ನ ನೀವು ಮಾಡ್ತಾ ಇಲ್ಲ ಅಲ್ಲಿ. ನೀವು ಮಾಡ್ತಾರ ಕೆಲಸ ಏನ್ ಹೇಳಿ ಇಲ್ಲಿ? ತೋರಿಕೆಗಾಗಿ, ಆಡಂಬರಕ್ಕಾಗಿ ಹಾಸನ ಹಾಸನಾಂಬವನ್ನು ಬಳಸ್ಕೊತಾ ಇದ್ರಿ ನೀವು. ಇಷ್ಟೆಲ್ಲ ಆಗಿದೆಯಲ್ಲ, ಅರಕಲಗೂಡು ಎರಡು ಕೆರೆ ಒಡೆದೋಗಿದೆ, ಹಳೆಕೋಟೆ ಹೋಬಳಿ ಒಣಗಿಸದಲ್ಲಿ ಕಾಮಸಮುದ್ರ ಒಂದು ಮನೆ ಬಿದ್ದೋಯ್ತಲ್ಲಿ. ಇವತ್ತವರೆಗೂ ಕೂಡ ಈ ಗಳಿಗೆಗೂ ಒಬ್ಬ ಅಧಿಕಾರಿ ಕಳಿಸಿದ್ದಾರೆ. ಇದು ನಿಮ್ ನಿರ್ಲಕ್ಷ್ಯತೆ ಅಲ್ವಾ ನಿಮ್ದು? ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ರಿ ನೀವು? ಅದು ಬಹಳ ಉಗ್ರ ಹೋರಾಟಕ್ಕೆ ಕೈ ಇಡ್ಬೇಕಾಗ್ತದೆ. ಮನೆ ಜಿಲ್ಲಾಧಿಕಾರಿಯವರೇ, ನಿಮ್ಮ ಬಗ್ಗೆ ಗೌರವ ಇದೆ ನಂಗೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮನವಿ ಮಾಡೋದೇನು ಅಂತಂದ್ರೆ, ತಮಗೆ ತಿಳಿತೈತೋ ತಿಳಿದಿಲ್ವೋ ಇಲ್ಲ ಜಾಣನೋ ಜಾಣ ಕೂಡ ಗೊತ್ತಾಯ್ತಲ್ಲ. ನೀವು ಎಲ್ಲ ತಿಳ್ಕೊಂಡು ಕೂಡ ನೀವು ಮೌನ ವಹಿಸ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ ಜೊತೆ ಯಾಕೆ ಬೇಕು ಸ್ವಾಮಿ? ಜಿಲ್ಲಾಧಿಕಾರಿ ಕಳಿಸಿ, ಅವ್ರ ಕೆಲಸ ಮಾಡ್ಲಿ ಅವರಲ್ಲಿ. ನೀವ್ ಯಾಕೆ ಅಲ್ಲಿ ನಿಂತ್ಕೊ ಕುಂತ್ಕೊತಾ ಇದ್ರ ನೀವಲ್ಲಿ? ಅವ್ರ ಜೊತೆ ನಿಲ್ಸ್ಕೊತಾ ಇದ್ರ ನೀವಲ್ಲಿ? ನಿಮ್ ಪಿ ಎ ಕರ್ಕ ಬನ್ನಿ, ನಿಮ್ ಪಿ ಎಸ್ ಕರ್ಕ ಬನ್ನಿ, ಜೊತೆಲಿ ನಿಲ್ಸ್ಕೊಳ್ಳಿ. ಜೊತೆಲಿ ಬೇಡ ಅಂತ ಹೇಳಲ್ಲ ನಾವಲ್ಲಿ. District administrative officer, district magistrate magistrate ಅವರು ಅವ್ರನ್ನ ಕಳಿಸಿ ಹಳ್ಳಿಗಳಿಗೆ ಹೋಗ್ಲಿ, ತಾಲೂಕು ಹೋಗ್ಲಿ, ವಿಸಿಟ್ ಮಾಡ್ಲಿ, ಅಲ್ಲಿ ರಿಲೀವ್ ಮಾಡಿ ತಹಸೀಲ್ದಾರ್ ಎಲ್ಲಾರು ಎಲ್ಲಾರು ಅವರ ತಾಲೂಕಲ್ಲಿ ಕೆಲಸ ಮಾಡ್ಲಿ ಅವರಲ್ಲಿ. ಇಲ್ಲಿ ಕೆಲಸ ಮಾಡೋ ತುಂಬಾ ಜನ ಅವ್ರು ಇಲ್ಲಿ. ನೀವು ಆ ಕೆಲಸ ಮಾಡ್ತಾ ಇಲ್ಲ ನೀವು ಅಲ್ಲಿ. ಇಡೀ ಹಾಸನಾಂಬ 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 ಅಂತ ಇಡೀ ಹಾಸನ ಇವತ್ತು ಹಾಸನ ಜಿಲ್ಲೆ ಯಾವ ಥರ ಆಗಿದೆ ಅಂತಂದ್ರೆ ಈ ಯಾದಗಿರಿ ಗುಲ್ಬರ್ಗ ಸೈಡ್ ಆಗಿದೆ ಆ ಥರ ಆಗ್ಬಿಟ್ಟೈತಿ ಇವತ್ತು.